ನಾಚಬಾರ್ದಮ್ಮ, ಮುಖ ತೋರ್ಸು.
ಅಲ್ಪ ಶಿವಾನಂದ, ನಿನ್ನ ತಂಗಿ ಮುಖದ ಮ್ಯಾಲ ಸಾಕ್ಷಾತ್ ಸರಸ್ವತಿ ಕಳಿನ ಆಡಾಕತೈತಿ ನೋಡ್ಲಿ.
ಮುಖಕ್ಕೆ ತಕ್ಕ ಸುಖ ಸಿಗಬೇಕಾದರೆ ಅವಳ ಆಸ್ತಿ ಪಾಸ್ತಿಗಳ ಬಗ್ಗೆ ವಿಚಾರಿಸು ವೆಂಕಟೇಗೌಡ.
ಆಸ್ತಿ ಪಾಸ್ತಿಗಿಂತ ಮೊದಲು ಅವಳ ಶಿಕ್ಷಣದ ಬಗ್ಗೆ ವಿಚಾರಿಸಪ್ಪ.
ಆಸ್ತಿ ಇರ್ಲಿ, ಹುಡುಗಿ ಒಂಟ ಸರಿಗಮಕ್ ಹೋಗಿ ಬಂದಂಗ ಕಾಣ್ತೀವಿ ಅಂತ ಹಾಡಾದು ಹಾಡ್ತೈತಿ ಅಂತ ಕೇಳು. ಎಷ್ಟು ಅವಸರ ಮಾಡತ್ತಾರೆ ಏನಿದು ಗದ್ಲ? ತಂಗಿ ಹಾಡಾಕದು ಬರ್ತೈತೇನು ಒಟ್ಟ?
ಏನು ತಕ್ಕ ಮಟ್ಟಿಗೆ ಬರ್ತೈತಿ.
ಬರ್ತೈತಿ. ಹಾಡ್ ಹಾಡು, ಒಟ್ಟು ಹೆಂಗ ಹಾಡ್ತಿ ಹಾಡು.
ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ, ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ, ಒಲವಿನ ಲೋಕಕ್ಕೆ ನೀ ತಂದೆ ಪೂರ್ಣಿಮಾ, ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ, ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ. ನಾ ಪ್ರೇಮದ ಮನೆಯಲ್ಲಿ ವೈಭೋಗ ಸಿರಿಯನ್ನು ಕಂಡೆ, ನಾ ಪ್ರೇಮದ ಮನೆಯಲ್ಲಿ ವೈಭೋಗ ಸಿರಿಯನ್ನು ಕಂಡೆ, ಸಿಂಹಾಸನದಿ ನೀರಾಟ ಮಾಡಿದೆ. ನಾನಾದ ಭೋಗದ ಹೊಳೆಯ ನೂರಾಸೆ ಕಡಲಿದ ಹೃದಯ, ನಾನಾದ ಭೋಗದ ಹೊಳೆಯ ನೀನಲಿ ಸ್ವಾಮಿನಾದೆ, ಅಲೆಯಲ್ಲಿ ತೇಲಿದೆ, ಅಲೆಯಲ್ಲಿ ತೇಲಿ ತೇಲಿದೆ, ಮಧುಮಾಸ ಚಂದ್ರಮ ಮೈಥಿಲಿಗೆ ಸಂಭ್ರಮ, ಮಧುಮಾಸ ಚಂದ್ರಮ ಮೈಥಿಲಿಗೆ ಸಂಭ್ರಮ, ಚೆಲುವಿನ ಲೋಕಕ್ಕೆ ನೀ ತಂದೆ ಪೂರ್ಣಿಮಾ, ಮಧುಮಾಸ ಚಂದ್ರಮ ಮೈಥಿಲಿಗೆ ಸಂಭ್ರಮ, ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ.